ಬೆಂಗಳೂರಿನಲ್ಲಿ ಯುವತಿಯ ಮೇಲೆ ಅತ್ಯಾಚಾರ ಯತ್ನ ಆಗಿದೆ. ಪಾರ್ಟಿ ಮುಗಿಸಿ ಹೋಗುವಾಗ ಲೈಂಗಿಕ ದೌರ್ಜನ್ಯ ಆಗಿರುವಂತದ್ದಾಗಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಯುವತಿಯ ಮೇಲೆ ಅತ್ಯಾಚಾರ ಯತ್ನ, ಪಾರ್ಟಿ ಮುಗಿಸಿ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಲೈಂಗಿಕ ದೌರ್ಜನ್ಯ. ಕೋರಮಂಗಲದ ಪಬ್ನಿಂದ ತೆರಳುತ್ತಿದ್ದಂತಹ ಯುವತಿ ಹೊಸೂರು ರಸ್ತೆಯ ಗಿರಿಯಾ ಶೋರೂಮ್ ಬಳಿ ಆಗಿರುವಂತಹ ಘಟನೆ. ಲಾರಿ ನಿಲ್ಲಿಸುವಂತಹ ಜಾಗದಲ್ಲಿ ಸಂತ್ರಸ್ತೆ ಬೆತ್ತಲೆ ಸ್ಥಿತಿಯಲ್ಲಿ ಪತ್ತೆಯಾಗಿರೋದು. ಯುವತಿ ಮೈ ಮೇಲೆ ರೆಡ್ ಜಾಕೆಟ್ ಮಾತ್ರ ಇದ್ದಿದ್ದು ಪತ್ತೆಯಾಗಿದೆ. ಲಾರಿ ನಿಲ್ಲಿಸುವಂತಹ ಜಾಗದಲ್ಲಿ ಸಂತ್ರಸ್ತೆ ನಗ್ನವಾಗಿ ಕಂಡು ಬಂದಿರೋದು. ಯುವತಿ ಮೈ ಮೇಲೆ ರೆಡ್ ಜಾಕೆಟ್ ಮಾತ್ರ ಇದ್ದಿದ್ದು ಪತ್ತೆಯಾಗಿದೆ. ಹೊರ ರಾಜ್ಯದ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ. ಫೈನಲ್ ಇಯರ್ ಡಿಗ್ರಿ ವ್ಯಾಸಂಗ ಮಾಡ್ತಿದ್ದಂಥ ಯುವತಿ, ಹೊರ ರಾಜ್ಯದ ವಿದ್ಯಾರ್ಥಿನಿ ಮೇಲೆ ಆಗಿರುವಂತಹ ಲೈಂಗಿಕ ದೌರ್ಜನ್ಯ. ಕೋರಮಂಗಲದಿಂದ ಪಾರ್ಟಿ ಮುಗಿಸಿ ವಾಪಸ್ ಆಗ್ತಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಅತ್ಯಾಚಾರ ನಡೆದಿದೆ ಅನ್ನಲಾದಂತಹ ಒಂದು ಸ್ಥಳ ಇದು. ನೋಡಿ, ಇದೇ ಒಂದು ಸ್ಥಳ. ಸೊ ಬೆಂಗಳೂರಿನ ಕೋರಮಂಗಲದಿಂದ HSR layout ಕಡೆಗೆ ಹೋಗುವಂತಹ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ. ಇದೊಂದು ಪ್ರದೇಶ ಇದು. ರಾತ್ರಿ ಸುಮಾರು 1:30 ನಂತರ ಆಗಿರುವಂತಹ ಘಟನೆ. ಸೊ ಅತ್ಯಾಚಾರ ಆಗಿದೆ ಎನ್ನಲಾದಂತಹ ಸ್ಥಳ ಇದು. ಸೊ ಬೆಂಗಳೂರಿನಲ್ಲಿ ಯುವತಿಯ ಮೇಲೆ ಅತ್ಯಾಚಾರ ಯತ್ನ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪಾರ್ಟಿ ಮುಗಿಸಿ ಹೋಗುವಾಗ ಲೈಂಗಿಕ ದೌರ್ಜನ್ಯ ಎಸಗಿರುವಂತಹ ಆರೋಪ ಇದೆ. ಸೊ ಕೋರಮಂಗಲದ ಪಬ್ನಿಂದ ಈಕೆ ತೆರಳುತ್ತಾ ಇದ್ಲು. ಹೊಸೂರು ರಸ್ತೆಯ ಗಿರಿಯಾ ಶೋರೂಮ್ ಬಳಿ ಈ ಘಟನೆ ಆಗಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಲಾರಿ ನಿಲ್ಲಿಸುವಂತಹ ಜಾಗದಲ್ಲಿ ಸಂತ್ರಸ್ತೆಯ ಪರಿಸ್ಥಿತಿ ಅಲ್ಲಿ ಬಹಳ ಚಿಂತಾಜನಕವಾಗಿತ್ತು. ಯುವತಿಯ ಮೈ ಮೇಲೆ ರೆಡ್ ಜಾಕೆಟ್ ಮಾತ್ರ ಇದ್ದಿರುವಂಥದ್ದು ಪತ್ತೆ ಆಗಿದೆ. ಸೊ ಬೆಂಗಳೂರಿನಲ್ಲಿ ಈ ಒಂದು ಯುವತಿ ಅತ್ಯಾಚಾರ ಕೇಸ್ಗೆ ಒಂದು ಯತ್ನಕ್ಕೆ ಕೇಸ್ ಸಂಬಂಧಪಟ್ಟ ಹಾಗೇನಿದೆ, ಸಂತ್ರಸ್ತೆ ಯುವತಿಯ ಪ್ರಾಣ ಉಳಿಸಿದಂತ SOS button. So emergency button ಒತ್ತಿದಾಗ ತಂದೆ ಮತ್ತು ಸ್ನೇಹಿತರಿಗೆ ಕರೆ ಹೋಗಿದೆ. SOS button ಇಂದಾಗಿ ಆಕೆಯ ಪ್ರಾಣ ಉಳಿದಿದೆ. ಎಮರ್ಜೆನ್ಸಿ ಬಟನ್ ಒತ್ತಾಗ ತಂದೆ ಮತ್ತು ಸ್ನೇಹಿತರಿಗೆ ಕರೆ. ಯುವತಿಯ ಮೊಬೈಲ್ನಿಂದ ನಿರಂತರವಾಗಿ ಕರೆ ಹೋಗಿದೆ. ಯುವತಿಯ ಲೊಕೇಶನ್ ಆಧರಿಸಿ ಸ್ನೇಹಿತರಿಂದ ರಕ್ಷಣೆ ಮಾಡಲಾಗಿದೆ. ಅತ್ಯಾಚಾರಕ್ಕೆ ಯತ್ನಿಸಿದ್ದ ವೇಳೆ ಕೂಗಿದಂತ ಯುವತಿ, ಇದರಿಂದ ಹೆದರಿ ಯುವತಿಯನ್ನ ಬಿಟ್ಟು ಆತ ಎಸ್ಕೇಪ್ ಆಗಿದ್ದಾನೆ. ಇದು ಬೆಂಗಳೂರಿನ HSR layout ಭಾಗದಲ್ಲಿ ಆಗಿರುವಂಥದ್ದು. ಈಕೆಯ ಒಂದು ಪ್ರಾಣ ಉಳಿಸಿರುವಂಥದ್ದೇ SOS button ಏನಿದೆ. ಸೊ ಸಂತ್ರಸ್ತೆಯ ಯುವತಿ ಏನಿದ್ದಾಳೆ, ಆಕೆಯ ಪ್ರಾಣ ಉಳಿಸಿರುವುದು SOS button. Emergency button ಅನ್ನು ಒತ್ತಾಗ ತಂದೆ ಸ್ನೇಹಿತರಿಗೆ ಮೊಬೈಲ್ನಿಂದ ಕರೆ ಹೋಗುತ್ತೆ. ಸೊ ಯುವತಿಯ ಮೊಬೈಲ್ನಿಂದ ನಿರಂತರವಾಗಿ ಕರೆ ಹೋಗಿದೆ. ಯುವತಿಯ ಲೊಕೇಶನ್ ಆಧರಿಸಿ ನಂತರ ಸ್ನೇಹಿತರು ಆ ಸ್ಥಳಕ್ಕೆ ಬರ್ತಾರೆ. ಸೊ ಅತ್ಯಾಚಾರಕ್ಕೆ ಯತ್ನಿಸಿದ್ದಂಥ ವೇಳೆ ಕೂಗಿದ್ದಂಥ ಯುವತಿ, ಸೊ ಆ ಕಾರಣದಿಂದಾಗಿ ಆತ ಹೆದರಿ ನಂತರ ಅಲ್ಲಿಂದ ಎಸ್ಕೇಪ್ ಆಗಿ ಓಡಿದ್ದಾನೆ. ಸೊ ಅತ್ಯಾಚಾರಕ್ಕೆ ಯತ್ನಿಸಿದ್ದ ವೇಳೆ ಕೂಗಿರುವಂತಹ ಕಾರಣ ಸುತ್ತಮುತ್ತ ಇದ್ದಂಥವ್ರು ಅಲರ್ಟ್ ಆಗ್ತಾರೆ. ಎಲ್ಲರೂ ಕೂಡ ಗೆದ್ದು ಅಲ್ಲಿ ಬರುವಂತಹ ಒಂದು ಭಯ ಇರೋದ್ರಿಂದ. ಇನ್ನು ಅತ್ಯಾಚಾರಿ ಆರೋಪಿಗಾಗಿ ಈಗ ಪೊಲೀಸರ ಹುಡುಕಾಟ ನಡೀತಾ ಇದೆ. ಸುಮಾರು 40 ಜನರ ಟೀಮನ್ನ ಮಾಡಿ ಆರೋಪಿಗಾಗಿ ಹುಡುಕಾಟ ಮುಂದುವರೆದಿದೆ. ಸೊ ಸದ್ಯ BNS 64 ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಅತ್ಯಾಚಾರಿ ಆರೋಪಿಗಾಗಿ ಪೊಲೀಸರಿಂದ ತೀವ್ರ ಶೋಧ ನಡೀತಾ ಇದೆ. ಸೊ ಅತ್ಯಾಚಾರಿ ಆರೋಪಿಗಾಗಿ ನಡೆದಿರುವಂತಹ ಒಂದು ಶೋಧ ಇದು. HSR ಲೇಔಟ್ನಿಂದ ಪೊಲೀಸರ ತನಿಖೆ.
ಸೊ ಯಾರು ಈ ಒಂದು ಅತ್ಯಾಚಾರವನ್ನು ಎಸಗಿದ್ದಾನೆ ಆತನಿಗೋಸ್ಕರ ಈಗ ಹುಡುಕಾಟ ನಡೀತಾ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ SP ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ನಿನ್ನೆ ರಾತ್ರಿ ಸುಮಾರು 1 ಇಂದ 1:30 ಗಂಟೆ ಮಧ್ಯದಲ್ಲಿ ಒಂದು ಘಟನೆ ನಡೆದಿರ್ತದೆ. ಆ ಘಟನೆ ಪ್ರಕಾರ ಒಬ್ಬರು ಮಹಿಳೆಯರಿಗೆ ಅವರು ಒಂದು ಲಿಫ್ಟ್ ತಗೊಂಡಾಗ ಟೂ ವೀಲರಿಂದ ಯಾರು ಒಬ್ಬ ಮನುಷ್ಯ ಅವರಿಗೆ ಕ್ರಿಮಿನಲ್ ಅಸಾಲ್ಟ್ ಮಾಡಿ ರೇಪ್ ಮಾಡುವಂಥ ಇದು ಮಾಡಿದ್ದಾರೆ. ಸೊ ಅದಕ್ಕೆ we have registered a rape case and ಇದರ ಬಗ್ಗೆ ಆಗಲೇ ನಾನು ಕೂಡ ಎಲ್ಲ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅವರಿಗೆ ಮಾತನಾಡಿ, ಅವರ ರಿಲೇಟಿವ್ಸ್ಗೆ ಮಾತನಾಡಿ, ಮುಂದಿನ ಎಲ್ಲ ಮಾಹಿತಿ ತಗೊಂಡು 5 ಟೀಮ್ ರಚಿಸಿ ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ. ಮತ್ತು ಅತಿ ಶೀಘ್ರವಾಗಿ ಆರೋಪಿಯನ್ನು ಬಂಧಿಸಲಾಗುವುದು. ಗೊತ್ತಿಲ್ಲದೆ ಇರುವ ಮನುಷ್ಯ ಕಡೆಗೆ ಟೂ ವೀಲರ್ಗೆ ಲಿಫ್ಟ್ ತಗೊಂಡು ಹೋಗ್ತಾರೆ. ಅವರು ಅದನ್ನು ಇದೇ ಒಂದು ನಮಗೆ ಅವಕಾಶ ಅಂತ ತಿಳ್ಕೊಂಡು ಅವರು ಇವರ ಮೇಲೆ ಅಸಾಲ್ಟ್ ಮಾಡ್ತಾರೆ ಮತ್ತು ರೇಪ್ ಮಾಡ್ತಾರೆ. ಅದಕ್ಕೆ ನಾವು ಕೇಸನ್ನು ದಾಖಲು ಮಾಡಿ ಅದಕ್ಕೆ ಮುಂದಿನ ತನಿಖೆಯನ್ನು ನಾವು ಕೈಗೊಂಡಿದ್ದೀವಿ. ನಿನ್ನೆ ರಾತ್ರಿ ಸುಮಾರು 1 ಇಂದ 1:30 ಗಂಟೆ ಮಧ್ಯದಲ್ಲಿ ಒಂದು ಘಟನೆ ನಡೆದಿರ್ತದೆ. ಆ ಘಟನೆ ಪ್ರಕಾರ ಒಬ್ಬರು ಮಹಿಳೆ.
ಇನ್ನು ಯುವತಿಯ ಸ್ನೇಹಿತ ನೀಡಿದಂತ ದೂರಿನ ಮೇಲೆ FIR. ತಡರಾತ್ರಿ ಸುಮಾರು 1 ಗಂಟೆಗೆ ಅತ್ಯಾಚಾರ ಯತ್ನ ಆಗಿದೆ ಅಂತ ಹಿಡಿದುಕೊಳ್ಳೋಕೆ ಹೋದಾಗ ಆರೋಪಿ ಎಸ್ಕೇಪ್ ಆಗಿದ್ದಾನೆ ಅಂತ ಕೂಡ ಮಾಹಿತಿ ಇದೆ. ತಕ್ಷಣವೇ ಸ್ನೇಹಿತರ ಕಾರ್ನಲ್ಲಿ ಆಸ್ಪತ್ರೆಗೆ ಆಕೆಯನ್ನ ದಾಖಲು ಮಾಡಲಾಗಿದೆ. ಕಾರ್ನಲ್ಲಿ ಬೊಮ್ಮಸಂದ್ರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸೊ ಯುವತಿಯ ಸ್ನೇಹಿತ ನೀಡಿರುವಂತಹ ದೂರಿನ ಮೇಲೆ ಈಗ FIR ಆಗಿರೋದು. ತಡರಾತ್ರಿ ಸುಮಾರು 1 ಗಂಟೆಗೆ ಅತ್ಯಾಚಾರ ಯತ್ನ ಆಗಿದೆ. ಹಿಡಿದುಕೊಳ್ಳೋಕೆ ಹೋದಾಗ ಆರೋಪಿ ಎಸ್ಕೇಪ್ ಆಗಿದ್ದಾನೆ ಅಂತ ಗೊತ್ತಾಗಿದೆ. ತಕ್ಷಣವೇ ಸ್ನೇಹಿತರ ಕಾರಿನಲ್ಲಿ ಆಸ್ಪತ್ರೆಗೆ ದಾಖಲು ಮಾಡುವಂಥದ್ದಾಗಿದೆ. ಹಾಗಾಗಿ ಆಕೆಗೆ ಕೂಡಲೇ ಚಿಕಿತ್ಸೆಯನ್ನು ನೀಡೋಕೆ ಸಾಧ್ಯವಾಯಿತು. ಸೊ ಕಾರ್ನಲ್ಲಿ ಬೊಮ್ಮಸಂದ್ರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ನಂತರ ಅಂತ ಗೊತ್ತಾಗಿದೆ. ಇದು ಅತ್ಯಾಚಾರ ಯತ್ನ ನಡೆದಿರುವಂತಹ ಸ್ಥಳ ಅಂತ ಈಗ ಸದ್ಯಕ್ಕೆ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದೀವಿ ಇಲ್ಲಿ. ಇನ್ನು ಈ ಅತ್ಯಾಚಾರಕ್ಕೆ ಏನು ಯತ್ನ ನಡೀತು ಆ ಒಂದು ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ರಾಚಪ್ಪ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಚಪ್ಪ, ನಿಜಕ್ಕೂ ಬಹಳ ಶಾಕಿಂಗ್ ಆಗಿರುವಂತಹ ಇನ್ಸಿಡೆಂಟ್ ಇದು. ಏನಾಯಿತು ನಿನ್ನೆ ರಾತ್ರಿ? ಜೊತೆಗೆ ಈಗ ಆ ಸ್ಥಳ ಏನಿದೆ ಅಲ್ಲಿ ಅತ್ಯಾಚಾರ ಯತ್ನ ಆಗಿದೆ ಅನ್ನೋ ಒಂದು ಪ್ಲೇಸ್ ಏನಿದೆ, ಸೊ ಇಲ್ಲಿಂದ ಏನು ಮಾಹಿತಿ ಲಭ್ಯವಾಗ್ತಿದೆ, ನಂತರ ಆಕೆ ಹೇಗೆ ಅವರ ಫ್ಯಾಮಿಲಿನ ಫ್ರೆಂಡ್ಸ್ನ ಕಾಂಟ್ಯಾಕ್ಟ್ ಮಾಡಿದ್ದು, ಸದ್ಯದ ಅಪ್ಡೇಟ್ ಏನಿದೆ ರಾಚಪ್ಪ?
ಅವಿನಾಶ್, ಯುವತಿ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾತ್ರಿ ಏನೆಲ್ಲ ಆಯ್ತು ಅನ್ನುವಂಥದ್ದನ್ನ ನೋಡೋದಾದ್ರೆ, ಯುವತಿ ಕೋರಮಂಗಲದಿಂದ ಒಂದು ಬೈಕನ್ನ ನಿಲ್ಲಿಸಿ ಡ್ರಾಪ್ ಅನ್ನ ತೆಗೆದುಕೊಳ್ತಾಳೆ. ಮಾರ್ಗ ಮಧ್ಯದಲ್ಲಿ ಆ ಬೈಕಿಂದ ಇಳಿದು ಮತ್ತೊಂದು ಬೈಕಲ್ಲಿ ಡ್ರಾಪ್ ಅನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾಳೆ. ಈ ಸಂದರ್ಭದಲ್ಲಿ ಆತ ಯುವತಿಯ ಸ್ಥಿತಿಯನ್ನ ನೋಡಿ ಆಕೆ ಅದನ್ನ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡು ಅರೆಪ್ರಜ್ಞ ಸ್ಥಿತಿಯಲ್ಲಿ ಇದ್ರು ಅಂತ ಹೇಳಿ ಆಕೆಯನ್ನ ಒಂದು ನಿರ್ಜನವಾದಂತಹ ಪ್ರದೇಶ, ಅಂದ್ರೆ ಹೊಸೂರು ಮುಖ್ಯ ರಸ್ತೆ ಏನಿದೆ, ಮುಖ್ಯ ರಸ್ತೆ ಎಡಭಾಗದಲ್ಲಿರುವಂತಹ ಜಾಗಕ್ಕೆ, ನಿರ್ಜನವಾದಂತಹ ಪ್ರದೇಶಕ್ಕೆ ಕರ್ಕೊಂಡು 1 ಗಂಟೆಗೆ ಬರ್ತಾನೆ. ಈ ಸಂದರ್ಭದಲ್ಲಿ ಯುವತಿಯ ಮೇಲೆ ಆತ ಅತ್ಯಾಚಾರಕ್ಕೆ ಯತ್ನವನ್ನ ಮಾಡ್ತಾರೆ. ಅದೇ ಒಂದು ಘಟನಾ ಸ್ಥಳದಲ್ಲಿ ಸದ್ಯಕ್ಕೆ ನಾವು ಕೂಡ ಇದ್ದೇವೆ. ಈ ಒಂದು ಜಾಗದಲ್ಲಿ ಯುವತಿಯ ಮೇಲೆ ಆತ ಅತ್ಯಾಚಾರಕ್ಕೆ ಯತ್ನವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಯುವತಿ ಏನು ಮೊಬೈಲ್ನ SOS button ಏನಿದೆ, SOS button ಅಲ್ಲಿ ತನ್ನ ಸ್ನೇಹಿತರ ನಂಬರ್ ಅನ್ನ ಆಡ್ ಮಾಡ್ಕೊಳ್ತಾರೆ. ಈ ಸಂದರ್ಭದಲ್ಲಿ ಯುವತಿಯ ಸ್ನೇಹಿತೆಗೆ ಆ ಒಂದು ಲೊಕೇಶನ್ ಜೊತೆಗೆ ನಂಬರ್ ಕೂಡ ಹೋಗಿದೆ. ಆ ಸ್ನೇಹಿತೆ ಮತ್ತೊಬ್ಬ ಸ್ನೇಹಿತನಿಗೆ ಕರೆ ಮಾಡಿ ಈ ರೀತಿಯಾಗಿ ಯುವತಿಯಿಂದ ಮೆಸೇಜ್ ಬಂದಿದೆ, ಆಕೆ ಸಂಕಷ್ಟದಲ್ಲಿ ಇರ್ಬೋದು ಅಂತ ಹೇಳಿ ಫೋನ್ ಮಾಡಿ ಹೇಳಿದಂತ ಸಂದರ್ಭದಲ್ಲಿ ದೂರುದಾರ ಆ ಸ್ನೇಹಿತ ಏನಿದ್ದಾನೆ ತಕ್ಷಣ ಈ ಸ್ಥಳಕ್ಕೆ ಆತ ಬರುವಂಥದ್ದು. ಈ ಸ್ಥಳಕ್ಕೆ ಬರುವಂತಹ ಸಂದರ್ಭದಲ್ಲಿ ಯುವತಿಯ ಸ್ಥಿತಿ ನಿಜಕ್ಕೂ ಕೂಡ ಶೋಚನೀಯವಾಗಿರುತ್ತೆ. ಆಕೆ ಸಂಪೂರ್ಣವಾಗಿ ಲಾರಿಯ ಬಳಿಯಲ್ಲಿ, ಅಂದ್ರೆ ಲಾರಿಯ ಹಿಂಭಾಗದಲ್ಲಿ ಆಕೆ ಸಂಪೂರ್ಣವಾಗಿ ಬೆತ್ತಲಾಗಿ ಬಿದ್ದಿರ್ತಾರೆ. ಕೇವಲ ಒಂದು ರೆಡ್ ಜಾಕೆಟ್ ಮಾತ್ರ ಆಕೆಯ ದೇಹದ ಮೇಲೆ ಇರುತ್ತೆ. ಈ ಸಂದರ್ಭದಲ್ಲಿ ಕಾರಲ್ಲಿರುವಂತಹ ಒಂದಿಷ್ಟು ಶೀಟನ್ನ ತೆಗೆದು ಆಕೆಯ ಮೇಲೆ ಹಾಕಿ ಅದನ್ನ ಮುಚ್ಚುವಂತ ಕೆಲಸವನ್ನು ಕೂಡ ಸ್ನೇಹಿತರು ಮಾಡ್ತಾರೆ. ಇದೇ ಒಂದು ಸಂದರ್ಭದಲ್ಲಿ ಮತ್ತೊಬ್ಬ ಸ್ನೇಹಿತನಿಗೂ ಕೂಡ ಅದೇ ರೀತಿಯಾದಂತಹ SOS ಮೂಲಕವಾಗಿ ಎಮರ್ಜೆನ್ಸಿ ಕರೆಯ ಜೊತೆಗೆ ಲೊಕೇಶನ್ ಕೂಡ ಹೋಗಿರುತ್ತೆ. ಈ ಸಂದರ್ಭದಲ್ಲಿ ಆತನು ಕೂಡ ಈ ಸ್ಥಳಕ್ಕೆ ಬರ್ತಾರೆ. ಹಾಗಾಗಿ ಇಬ್ಬರು ಕೂಡ ಬಂದ ನಂತರದಲ್ಲಿ ಯುವತಿಯನ್ನ ಈ ಒಂದು ಘಟನಾ ಸ್ಥಳದಿಂದ Hebbagodi ಯಲ್ಲಿರುವಂತಹ ಜೊತೆಗೆ ಬೊಮ್ಮಸಂದ್ರ ಸಮೀಪ ಇರುವಂತಹ ಖಾಸಗಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಚಿಕಿತ್ಸೆಯನ್ನು ಕೊಡುವಂತಹ ಕೆಲಸವನ್ನು ಕೂಡ ಆಗುತ್ತೆ. ಅಂದ್ರೆ ಕಾರಿನಲ್ಲಿ ಕರೆದುಕೊಂಡು ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಯುವತಿಗೆ ಏನೆಲ್ಲ ಆಯ್ತು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಸ್ನೇಹಿತರು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಪರಿಚಿತ ಆಸಾಮಿಯೊಬ್ಬ ತನ್ನ ಮೇಲೆ ಅತ್ಯಾಚಾರಕ್ಕೆ ಯತ್ನವನ್ನ ಮಾಡಿದ್ದಾನೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಹೇಳಿಕೆನ ಯುವ ಸ್ನೇಹಿತರ ಮುಂದೆ ಹೇಳಿರುವಂಥದ್ದು. ಅದೇ ಒಂದು ಆಧಾರದ ಮೇಲೆ ಸದ್ಯಕ್ಕೆ HSR Layout police ಠಾಣೆಯಲ್ಲೂ ಕೂಡ ದೂರು ದಾಖಲಾಗಿದೆ. ಹಾಗಾಗಿ ಈ ಒಂದು ಅಂದ್ರೆ ಇಬ್ಬರು ಸ್ನೇಹಿತರು ಘಟನಾ ಸ್ಥಳಕ್ಕೆ ಬರುವಂತ ಸಂದರ್ಭದಲ್ಲಿ ಯುವತಿ ಒಂದು ಕಡೆ ನರಳಾಡ್ತಾ ಇದ್ರೆ ಮತ್ತೊಂದು ಕಡೆ ಅಂದ್ರೆ ಕೇವಲ ಪ್ಯಾಂಟ್ ಅನ್ನು ಹಾಕೊಂಡು ಅರೆಬೆತ್ತಲೆಯಾಗಿ ಓರ್ವ ಶಂಕಿತ ವ್ಯಕ್ತಿ ಕೂಡ ಇಲ್ಲಿದ್ದ ಅನ್ನುವಂಥದ್ದು ಕೂಡ ಗೊತ್ತಾಗಿರುವಂಥದ್ದು. ಆತನನ್ನ ಹಿಡ್ಕೊಳ್ಳುವಂತ ಸಂದರ್ಭದಲ್ಲಿ ಆತ ಇಲ್ಲಿಂದ ಎಸ್ಕೇಪ್ ಆಗಿರುವಂಥದ್ದು. ಹಾಗಾಗಿ ಆ ಒಂದು ಬೈಕ್ನ ನಂಬರ್ ಆಧಾರ ಆದ ಮೇಲೆ ಆತ ಯಾರು, ಆಸಾಮಿ ಯಾರು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಪೊಲೀಸರು ಮಾಹಿತಿಯನ್ನ ಕೂಡ ಕಲೆ ಹಾಕಿರುವಂಥದ್ದು. ಹಾಗಾಗಿ ಇನ್ನೇನು ಕೆಲವೇ ಗಂಟೆಯಲ್ಲಿ ಆತನನ್ನ ಬಂಧಿಸುವಂತ ವಿಶ್ವಾಸ ಕೂಡ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಒಟ್ಟಲ್ಲಿ ಹೇಳ್ಬೇಕಂದ್ರೆ ಇಂತಹ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣ ಒಂದು ರೀತಿಯಲ್ಲಿ ಸಿಲಿಕಾನ್ ಸಿಟಿಯನ್ನ ಬೆಚ್ಚಿ ಬೀಳಿಸಿದಂತೆ ಹೇಳ್ಬೋದಾಗತ್ತೆ. ಸದ್ಯಕ್ಕೆ ಅತ್ಯಾಚಾರ ಪ್ರಕರಣ ಅಂದ್ರು ಸೆಕ್ಷನ್ ಅಡಿಯಲ್ಲಿ, ಅಂದ್ರೆ BNS 64 ಅಡಿಯಲ್ಲಿ ಕೇಸನ್ನು ದಾಖಲು ಮಾಡಿಕೊಂಡಿರುವಂತಹ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಅವಿನಾಶ್.
ಧನ್ಯವಾದ ರಾಚಪ್ಪ.